ಯಾಕೆ ಮಾಡಬೇಕು? ಅವ್ರ ಮೇಲೆ ಏನು ಕೇಸ್ ಪ್ರೂವ್ ಆಗಿಲ್ವಲ್ಲ, ಅವ್ರು ಕೋರ್ಟೇ ಬಿಟ್ಬಿಟ್ಟಿದೆ ಅವ್ರಿಗೆ.
ಇಲ್ಲ, ಪದೇ ಪದೇ ಕೇಸ್ ಬೀಳ್ತಾನೆ ಇದೆಯಲ್ಲ, ಎಫ್ I R ಆಗ್ತಾನೆ ಇದೆ.
ಯಾ ಪದೇ ಇವತ್ತು ಬೇಡ, ಅದು ಇನ್ನೊಂದು ಮಾಡೋಣ. ನಿಮ್ಗೆ ಇನ್ನೂ ಸ್ಪಷ್ಟವಾಗಿ ಹೇಳ್ತೀನಿ, ನವೆಂಬರ್ ಡಿಸೆಂಬರ್ವರೆಗೆ ಏನೂ ಆಗೋದಿಲ್ಲ. ತಿರ್ಗಾ ಈಗ ನ್ಯೂಸೇ ಮಾಡಕ್ಕೆ ಹೋಗ್ಬಿಡಿ,
ಡಿಸೆಂಬರ್ವರೆಗೆ ಆಗೋದಿಲ್ಲ ಸರ್.
ಹಾಗೇನೂ ಆಗೋದಿಲ್ಲ.
ನಿಮ್ಮದನ್ನ ಈಗ ತಿಳ್ಕೊಂಡು ಜುಲೈಗೆ ಅಂತ ಹೇಳಿ
ಏ ಅದು ಆಗೋದಿಲ್ಲ, ಅದು ಆಗೋದಿಲ್ಲ, ಅದು ಆಗೋದಿಲ್ಲ,
ಅವ್ರು ಮೇಜರ್ ಅಂತ ಅವಾಗೆಲ್ಲ
ಅದೊಂದೇ ಮಾತುಕತೆ
ಅದು
ಮೇಜರ್ ಮೇಜರ್ ಸರ್ಜರಿ
ಆಯ್ತು.
ಆಗ ಅದು ಆಗೋದಿಲ್ಲ.
ಆಗುತ್ತೆ ಸರ್ ಅವಾಗ.
Thirty months.
ಈಗ ನಾನು ಯಾರ ಹತ್ರಾದ್ರೂ ಹೋಗಿ ಮಂತ್ರಿ ಮಾಡಿ ಅಂತ ಕೇಳಿದ್ರೆ ಮಂತ್ರಿ ಮಾಡಬೇಕು. ನಾನು ಆಗ್ಲೂ ಕೇಳಿಲ್ಲ, ಈಗಲೂ ಕೇಳಿಲ್ಲ.
ಮಾಡ್ತೀವಿ ಅಂತ ನಿಮ್ಮ ಮನೆಗೆ ಬಂದಿದ್ರಲ್ಲ ಸರ್.
ಯಾ ಅದು ಅದು ನಿಮ್ಗೆ ಗೊತ್ತಾ ಅವ್ರು ಏನಕ್ಕೆ ಬಂದಿದ್ರು ಅಂತ? ನೀವು ಸುಮ್ಮನೆ ಮಾ ಅದನ್ನ ಊಹಾಪೋಹ ಮಾಡಿದ್ರೆ ಗೆಸ್ ವರ್ಕ್ ಮಾಡಬಾರ್ದು. ಮನೆಗೆ ಬರ್ತೀನಿ ಅಂದಾಗ, ಮಂಗಳೂರು ವಿಚಾರದಲ್ಲಿ ಬರ್ತೀನಿ ಅಂದಾಗ ನಾನು ಬೇಡ ಅನ್ನೋಕ್ಕಾಗತ್ತೆ. ಅಲ್ಲಿ ಅಮಾಯಕರನ್ನ ಕೊಲ್ತಾ ಇದ್ದಾರೆ, ಅಮಾಯಕ ಅಲ್ಲಿ ಕೊಡ್ರಿ ಫಸ್ಟ್, ಅಮಾಯಕರನ್ನ ಕೊಲ್ತಾ ಇದ್ದಾರೆ ಅವರು. ಅದನ್ನು ಅದನ್ನು ಮಾತಾಡಕ್ಕೆ ಬಂದಿದ್ರು.
ಅದು ಬಿಟ್ಟು ಅಲ್ಲ, ರಾಜಕೀಯ ಏನೋ ಚರ್ಚೆ ಆಗಿದೆ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ರಲ್ಲ ಸರ್ ಅವತ್ತು.
ಡಿಸೆಂಬರ್ ಮೇಜರ್ ಸರ್ಜರಿ ಆಗುತ್ತೆ ಸರ್.
ರಾಜಕೀಯ ಚರ್ಚೆ ಇದು ರಾಜಕೀಯ ಅಲ್ವಾ? ರಾಜಕೀಯ ಅಂದ್ರೆ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಗ್ತಕ್ಕಂಥ ರಾಜಕೀಯ ಬಗ್ಗೆನೂ ಚರ್ಚೆ ಆಯ್ತು. ಅಲ್ಲಿ ಯಾಕೆ ಅಮಾಯಕರ ಮೇಲೆ ಕೊಲೆಗಳಾಗ್ತಾ ಇದೆ, ಅದು ನಿಲ್ಲಿಸಬೇಕು.
ಅದನ್ನು ಹೊರತುಪಡಿಸಿ ಅಂತ
ಅದು ಆ ಥರ ಯಾವುದೂ ಇಲ್ಲ,
ಮುಖ್ಯಮಂತ್ರಿಗಳೇ ಹೇಳಿದ್ರು. ಹಾಗಾಗಿ ಎಲ್ಲರಿಗೂ ಕುತೂಹಲ.
ಇಲ್ಲ, ಇಲ್ಲ.
ಡಿಸೆಂಬರ್ ಮೇಜರ್ ಸರ್ಜರಿ ಆಗುತ್ತೆ ಸರ್. ಮೇಜರ್ ಸರ್ಜರಿ ಆಗುತ್ತೆ ಅವಾಗ.
ಅಲ್ಲ, ಡಿಸೆಂಬರ್ ಅಲ್ಲಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಮೇಜರ್ ಸರ್ಜರಿನೋ ಅಥವಾ ಮೈನರ್ ಸರ್ಜರಿನೋ ಅಥವಾ ಫ್ರಾಕ್ಚರೋ ಏನು ಅಂತ ಗೊತ್ತಾಗೋದಿಲ್ಲ.
ಹೌದು.